ಗೊತ್ತಾ, ನೀನು ಡಿಫೆಂಡ್ ಮಾಡ್ಕೊಂಡು ಎಷ್ಟು ಬೇಕಿದ್ರು ಹೇಳ್ಬೋದು, ಬಟ್ ಅಲ್ಲಿ ನೋಡಿದ್ರು ಎಲ್ಲರಿಗೂ ಕಾಣಿಸಿದೆ.
ಅಲ್ಲ, ಅದು ಆಡೋಕ್ಕೆ ಚಾನ್ಸ್, ನನಗೂ ಎಲ್ಲ ಟಾಸ್ಕ್ ಆಡಬೇಕು ಅಂತಿದೆ.
ಅಂಡರ್ ಪ್ರೆಷರ್ you panic ಅಂತ ಅಷ್ಟೆ.
ಫಸ್ಟ್ ಆಫ್ ಆಲ್ ಪ್ರಾಬ್ಲಮ್ ಇದೆ because ನೀನು ಕೇಳಿಸ್ಕೊಳ್ಳಲ್ಲ ಏನು ಕೂಡ.
ಎಷ್ಟು ದಿನ ಹೇಳ್ತೀರಣ್ಣ ಪ್ಯಾನಿಕ್ ಆಗ್ತಾರೆ ಬೇಕು.
ಆಯಿತು, ನಾನು ಪ್ಯಾನಿಕ್ ಆಗ್ತೀನಿ, ಶಿವರ್ ಆಗ್ತೀನಿ, ಸರಿನಾ?
6 ಜನ ಅಷ್ಟೇ.
ಪ್ರತಾಪ್ ಬೇಜಾರು ಮಾಡ್ಕೊಂಡಿದ್ದಾರೆ. ಪ್ರತಾಪ್ಗೆ ಟಾಸ್ಕ್ ಆಡೋದಕ್ಕೇನೆ ಬಿಗ್ ಬಾಸ್ ಮನೆಯಲ್ಲಿ ಅವಕಾಶ ಕೊಡ್ತಾ ಇಲ್ಲ. ಇತ್ತೀಚೆಗಂತೂ ಬಿಗ್ ಬಾಸ್ ಪ್ರತಿ ಟಾಸ್ಕ್ನಲ್ಲೂ ಕೂಡ ಅದಕ್ಕೆ ಬೇಕಾದಂಥ ಸ್ಕಿಲ್ ಇರುವ ವ್ಯಕ್ತಿಗಳನ್ನೇ ಆಯ್ಕೆ ಮಾಡಿಕೊಳ್ಳಿ ಅಂತ ಅವಕಾಶಗಳನ್ನು ಕೊಡ್ತಾ ಇದ್ದಾರೆ. ಹೀಗಿರುವಾಗ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ವಿನಯ್, ಕಾರ್ತಿಕ್, ಮೈಕಲ್ ಥರದವರನ್ನು ಮೊದಲು ಚೂಸ್ ಮಾಡಿಕೊಂಡ್ರೆ ಬೇರೆ ರೀತಿಯ ಟಾಸ್ಕ್ಗಳು ಬಂದಾಗ ಪ್ರತಾಪ್ಗೆ ಅವಕಾಶನೇ ಕೊಡ್ತಾ ಇಲ್ಲ. ಹೀಗಾಗಿ ಪ್ರತಾಪ್ ಇಲ್ಲಿ ಬೇಜಾರು ಮಾಡ್ಕೊಂಡಿದ್ದಾರೆ. ಇನ್ನು ಅವರು ದೀದಿ ಅಂತ ಕರೆಯೋ ಎಲ್ಲ ಮಹಿಳಾ ಕಂಟೆಸ್ಟೆಂಟ್ಗಳೆಲ್ಲರೂ ಕೂಡ ಇಲ್ಲಿ ಪ್ರತಾಪ್ಗೆ ವಿರುದ್ಧನೇ ನಿಂತ್ಕೋತಾ ಇದ್ದಾರಾ ಅಂತ ಅನ್ನಿಸ್ತಾ ಇದೆ. sangeetha ಇತ್ತೀಚೆಗೆ ಪ್ರತಾಪ್ ಜೊತೆಗೆ ಸಂಬಂಧವನ್ನು ಬಹುತೇಕ ದೂರ ಇಟ್ಕೊಂಡಿದ್ದಾರೆ. ಅದೇ ರೀತಿಯ ಮೊದಲಿನ ಸಂಬಂಧ ಉಳ್ಕೊಂಡಿಲ್ಲ. ಇನ್ನು ನಮ್ರತಾ ಹಾಗೆ sangeetha ಈಗ ಸೇರಿಕೊಂಡು ಪ್ರತಾಪ್ರನ್ನ ಈ ಟಾಸ್ಕ್ನಿಂದ ದೂರ ಇಟ್ಟಿದ್ದಾರಾ ಅನ್ನುವಂತಹ ವಿಷಯಗಳು ಇಲ್ಲಿ ಕಾಣಿಸ್ತಾ ಇದೆ. ಆದರೆ ಪ್ರತಾಪ್ ಅಂತೂ ಖಂಡಿತ ನನಗೆ ಟಾಸ್ಕ್ ಆಡೋದಕ್ಕೆ ಅವಕಾಶ ಕೊಡಿ, ನಾನು ಆಡ್ತೀನಿ, ನಾನು ಪ್ರೂವ್ ಮಾಡ್ತೀನಿ ಅಂತ ಕೇಳ್ತಾ ಇದ್ದಾರೆ. ಇನ್ನು ಬಿಗ್ ಬಾಸ್ ಫಿನಾಲೆ ಹತ್ರ ಆಗ್ತಿದ್ದಂತೆ ಪ್ರತಿ ಟಾಸ್ಕಲ್ಲಿ ಯಾರು ಆಡ್ತಾರೆ, ಅದರಲ್ಲಿ ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಇನ್ನು ಈ ಒಂದು ಟಾಸ್ಕ್ಗಳು ಬರ್ತಾ ಇದ್ದ ಹಾಗೇನೆ ಯಾರೆಲ್ಲ ಟಾಪ್ 5 ಅಲ್ಲಿ ನಿಲ್ತಾರೆ ಅನ್ನೋದು ಕೂಡ ಆಗಲೇ ಜನರ ಮನಸ್ಸಲ್ಲಿ ಗಟ್ಟಿ ಆಗ್ತಾ ಇದೆ. ಹೀಗಿರುವಾಗ ಪ್ರತಾಪ್ ಇಲ್ಲಿ ಟಾಸ್ಕ್ಗೆ ಅವಕಾಶ ಸಿಗದೇನೆ ಒದ್ದಾಡ್ತಾ ಇದ್ದಾರೆ. ಪ್ರತಾಪ್ ಮನೆಯಲ್ಲಿ ಒಂಟಿ ಆಗ್ಬಿಟ್ರಾ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಅವರು ವಿನಯ್ ಎಲ್ಲರನ್ನೂ ಕೂಡ ದೂರ ಇಟ್ಕೊಂಡೇ ಬಂದಿದ್ದಾರೆ. ಇದರಲ್ಲಿ sangeetha ಹಾಗೆ ನಮ್ರತಾ ಜೊತೆಗಿದ್ರು, ಈಗ ಅವರಿಬ್ಬರು ಕೂಡ ದೂರ ಆಗ್ತಾ ಇದ್ದಾರಾ ಅನ್ನೋ ಅನುಮಾನಗಳು ಕಾಣಿಸ್ತಾ ಇದೆ. ಒಟ್ಟಾರೆ ಪ್ರತಾಪ್ ಹೇಗೆ ಇದರಿಂದ ಹೊರಬಂದು ಟಾಸ್ಕಲ್ಲಿ ಗೆಲ್ತಾರೆ, ತಾನು ಪ್ರೂವ್ ಮಾಡ್ಕೋತಾರೆ ಅನ್ನೋದೇ ಈಗ ಎಲ್ರಿಗೂ ಇರುವಂಥ ಕುತೂಹಲ.